ಮುನ್ಸಿಪಲ್ ನೌಕರನ ರಾಜ್ಯ ಸರ್ಕಾರಿ ನೌಕರೆಂದು ಘೋಷಣೆ ಮಾಡಲೇಬೇಕು. ಮುನ್ಸಿಪಲ್ ನೌಕರನ ರಾಜ್ಯ ಸರ್ಕಾರಿ ನೌಕರೆಂದು ಘೋಷಣೆ ಮಾಡಲೇಬೇಕು. ಗುತ್ತಿಗೆ ಪದ್ಧತಿ ಬೇಡವೇ ಬೇಡ.
ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ರಿ ಚಿತ್ರದುರ್ಗ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ನಗರ ಸ್ಥಳೀಯ ಸಂಸ್ಥೆಗಳು ಏನು ನಾವು ಕೆಲಸ ಮಾಡ್ತಾಯಿದ್ದೀವಿ ನೌಕರರು, ನಮ್ಮೆಲ್ಲ ನೌಕರರನ್ನ ರಾಜ್ಯ ಸರ್ಕಾರ ಮಲತಾಯಿ ಧೋರಣೆಯಿಂದ ಕಾಣ್ತಾ ಇದೆ, ಮಲತಾಯಿ ಅಂತ ಕಾಣ್ತಾ ಇದೆ. ಆ ಒಂದು ಮಲತಾಯಿ ಧೋರಣೆಯನ್ನು ಖಂಡಿಸಿ ಇವತ್ತಿನ ದಿನ ನಾವು ಎಲ್ಲರೂ ಕೂಡ ಒಂದು ಹೋರಾಟಕ್ಕೆ ನಲವತ್ತೈದು ದಿನಗಳ ಗಡುವನ್ನು ಕೊಟ್ಟು ಯಾವ ಸಾರ್ವಜನಿಕರಿಗೂ ತೊಂದರೆ ಆಗದಂತೆ ಒಂದು ಕೆಲಸದ ಜೊತೆಗೇ ಒಂದು ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ನಲವತ್ತೈದು ದಿನದ ಗಡುವಲ್ಲಿ ಬಲತೋಳಿಗೆ ಒಂದು ಕಪ್ಪು ಬಟ್ಟೆ ಧರಿಸಿ ನಾವು ಒಂದು ಹೋರಾಟಕ್ಕೆ ಇಳಿದೀವಿ. ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ತಾರರಿಂದ ನಿರಂತರವಾಗಿ ಮುಖ್ಯಾಧಿಕಾರಿಗಳನ್ನು ಹಿಡಿದು ಪೌರ ಕಾರ್ಮಿಕರವರೆಗೂ ನಾವು ಎಲ್ಲ ಕೆಲಸ ಸ್ಥಗಿತಗೊಳಿಸಿ ನಾವು ನಮ್ಮ ನಮ್ಮ ನಗರ ಸ್ಥಳೀಯ ಸಂಸ್ಥೆ ಮುಂದೆ ಒಂದು ಹೋರಾಟಕ್ಕೆ ಒಂದು ಒಂದು ನಿರ್ಧಾರವನ್ನು ಮಾಡಿದ್ದೀವಿ. ಅದರ ಜೊತೆಗೆ ಇವತ್ತಿನ ದಿನ ರಾಜ್ಯ ಸಂಘ ಸಂಘದ ಆದೇಶದಂತೆ ಇವತ್ತಿನ ದಿನ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಯವರಿಗೆ ಒಂದು ಸಾಂಕೇತಿಕವಾಗಿ ಇವತ್ತಿನ ದಿನ ಒಂದು ಸಾಂದರ್ಭಿಕವಾಗಿ ಒಂದು ಮುಷ್ಕರವನ್ನು ಮಾಡಿ ಅವರಿಗೆ ಮತ್ತೆ ನೆನಪೋಲೆಯನ್ನು ಮಾಡ್ತಾ ಇದ್ದೀವಿ. ಕಾರಣ ಇಷ್ಟೇ, ಪಂಚಾಯತ್ ರಾಜ್ಯದಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರನ್ನ ರಾಜ್ಯ ಸರ್ಕಾರಿ ನೌಕರಂತ ಪರಿಗಣನೆ ಮಾಡ್ತಕ್ಕಂಥ ಸರ್ಕಾರ ಪಂಚಾಯತ್ ರಾಜ್ಯದಲ್ಲಿ ಯಾವ ರೀತಿ ಒಂದು ಸೇವೆ ಸಲ್ಲಿಸ್ತಾರೆ ಅವ್ರಿಗಿಂತ ಹೆಚ್ಚಿನ ಜನಸಂಖ್ಯೆಯಲ್ಲಿ ಪ್ರತಿದಿನ ಇಪ್ಪತ್ತಕ್ಕೂ ಹೆಚ್ಚು ಒಂದು ಸಾರ್ವಜನಿಕರಿಗೆ ಸೇವೆ ಸಲ್ಲಿಸ್ತಕ್ಕಂಥ ಪೌರ ನೌಕರನ್ನ ಸರ್ಕಾರ ಕಡೆಗಣಿಸ್ತಾ ಇದೆ. ನಮ್ಮನ್ನು ಕೂಡ ರಾಜ್ಯ ಸರ್ಕಾರಿ ನೌಕರ ಅಂತ ಘೋಷಣೆ ಮಾಡಬೇಕು. ಅದರ ಜೊತೆಗೇ ಇಡೀ ಕರ್ನಾಟಕ ರಾಜ್ಯಾದ್ಯಂತ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಹೊರಗುತ್ತಿಗೆ ಅಂತಕ್ಕಂಥ ಪದ್ಧತಿ ಪದ್ಧತಿ ಭಾಳಷ್ಟು ಅನಿ ಅನಿಷ್ಟ ಪದ್ಧತಿ ಅಂತಕ್ಕಂಥದ್ದನ್ನು ನಾವು ಘಂಟಾಘೋಷವಾಗಿ ಹೇಳ್ತೀವಿ. ಈ ಘಂಟಾಘೋಷವಾಗಿ ಹೇಳ್ತಕ್ಕಂಥ ಒಂದು ಈ ಪ್ರವೃತ್ತಿ ಏನಿದೆ ತುಂಬ ಒಂದು ನಾಲ್ಕೈದು ವರ್ಷಗಳಿಂದ ನಿರಂತರವಾಗಿರ್ತಕ್ಕಂಥ ಒಂದು ಹೋರಾಟ ಮಾಡ್ತಾಯಿದ್ವಿ. ಸರ್ಕಾರ ಯಾವಾಗ ಒಂದು ನಮ್ಮ ಮಾತನ್ನು ಕಿವಿಗೆ ಹಾಕೊಳ್ತಾ ಇಲ್ಲ. ಏನಾಗ್ತಾ ಇದೆ, ನೇರ ನಗರ ಸ್ಥಳೀಯ ಸಂಸ್ಥೆಗಳಿಂದ ವೇತನವನ್ನು ನೇರವಾಗಿ ಕಾರ್ಮಿಕರಿಗೆ ಕೊಟ್ಟರೆ ಯಾವ ಮಧ್ಯವರ್ತಿಗಳು ಇದರಲ್ಲಿ ಇರೋಂಗಿಲ್ಲ ಮತ್ತು ಯಾವ ಮಧ್ಯವರ್ತಿಗಳು ಏನು ಒಂದು ಕಾರ್ಮಿಕರ ಮೇಲೆ ಹೊಟ್ಟೆ ಮೇಲೆ ಬಡದು ಬಡಿದು ಅವರು ಹೊಟ್ಟೆ ತುಂಬಿಸ್ಕೊಳ್ಳುವಂಥ ಕೆಲಸ ಮಾಡ್ತಾಯಿದೆ. ಈ ಯಾವುದು ಸಂಪೂರ್ಣವಾಗಿರ್ತಕ್ಕಂಥ ಎಲ್ಲ ಪದ್ಧತಿ ಬಂದಾಗಿ ನೇರ ನಗರ ಸ್ಥಳೀಯ ಸಂಸ್ಥೆಗಳಿಂದ ನೇರ ವೇತನ ಕೊಡುವುದರಿಂದ ಕಾರ್ಮಿಕರಿಗೆ ಜೀವನ ಭದ್ರತೆ ವಹಿಸಿದಂತಾಗ್ತದೆ. ಆ ಕಾರಣಕ್ಕಾಗಿ ಒಟ್ಟಾರೆ ಒಂದು ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ waterman, driver, electrician, computer operator ಮತ್ತು ಕಚೇರಿ ಸಹಾಯಕರಾಗಿ ಇನ್ನಿತರ ವಿಭಾಗದಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರನ್ನ ನೇರ ಸಮ್ಮಾನವಾಡಿ ತರಬೇಕು. ದಿನಗೂಲಿ, ಕ್ಷೇಮಾಭಿವೃದ್ಧಿ ಹಾಗೂ ಸಮಾನ ವೇತನ ಸಮಾನ ಕೆಲಸದಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರನ್ನ ಆದಷ್ಟು ಮಟ್ಟಿಗೆ ಜಲ್ದಿ ಒಂದು ಸಕ್ರಮತಿ ಮಾಡಬೇಕು ಅಂತಕ್ಕಂಥ ಒಂದು ಬೇಡಿಕೆಯನ್ನು ಇಟ್ಕೊಂಡು ನಾವು ಸರ್ಕಾರದ ವಿರುದ್ಧ ಒಂದು ಹೋರಾಟವನ್ನು ಮಾಡ್ತಾಯಿದ್ದೀವಿ. ಆ ಒಂದು ಹೋರಾಟದ ಭಾಗವಾಗಿ ಇವತ್ತಿನ ದಿನ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ಮತ್ತೆ ನೆನಪೋಲಿಯನ್ನು ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ನೀಡ್ತಾ ಇದ್ದೀವಿ. ಆದಷ್ಟು ಬೇಗ ಸರ್ಕಾರ ಎಚ್ಚೆತ್ತುಕೊಂಡು ನಮ್ಮ ಬೇಡಿಕೆಯನ್ನು ಈಡೇರಿಸದೆ ಹೋದರೆ ಮುಂದಿನ ದಿನಮಾನದಲ್ಲಿ ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ನಿರಂತರವಾಗಿರ್ತಕ್ಕಂಥ ಒಂದು ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಕೆಲಸ, ನೀರು, ಎಲ್ಲ ಕೆಲಸಗಳನ್ನು ಸ್ಥಗಿತ ಮಾಡಿ ಅಧಿಕಾರಿಗಳು ಕೂಡ ಪೆನ್ ಡೌನ್ ಮಾಡಿ ನಾವೆಲ್ಲರೂ ಕೂಡ ಹೋರಾಟಕ್ಕೆ ಇಳಿತಾ ಇದ್ದೀವಿ ಅಂತಕ್ಕಂಥದ್ದನ್ನು ನಾವು ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೇ ಎರಡು ಸಾವಿರದ ಇಪ್ಪತ್ತ್ಮೂರು ವಿಶೇಷ ನೇಮಕಾತಿಯಲ್ಲಿ ಪೌರ ಕಾರ್ಮಿಕರನ್ನು ನೇಮಕಾತಿ ಮಾಡಿದೆ. ಆದರೆ ಅವರಿಗೆ ಯಾವುದೇ ರೀತಿಯ ವೇತನಕ್ಕೆ ಒಂದು ಸೇ ಭದ್ರತೆಯನ್ನು ಕೊಟ್ಟಿಲ್ಲ. ಅವರಿಗೆ ಮುನ್ಸಿಪಲ್ ಮತ್ತು ಎಪ್ಪತ್ತೈದು ಪರ್ಸೆಂಟ್ ಎಸ್ ಎಫ್ ಸಿಲಿ ವೇತನ ತಗೋಬೇಕಂತಂದರೆ ಅದನ್ನು ರದ್ದು ಮಾಡಿ ಸ್ಯಾಲ್ರಿ ಗ್ರ್ಯಾಂಟಲ್ಲೇ ಕೊಡುವಂಥ ಒಂದು ವ್ಯವಸ್ಥೆಯನ್ನು ಸರ್ಕಾರ ಮಾಡಬೇಕು ಅಂತಕ್ಕಂಥ ಮನವಿಯನ್ನು ತಮ್ಮ ಮುಖಾಂತರ ನಾವು ಮಾಡ್ತಾಯಿದ್ದೀವಿ.
ಎಷ್ಟು ಕ ಪೌರ ಕಾರ್ಮಿಕರು ಎಷ್ಟು ವರ ಎಷ್ಟು ಸಂಖ್ಯೆಯಲ್ಲಿ ಅದರಿ?
ಇವತ್ತಿನ ದಿನ ಸಾಂಕೇತಿಕವಾಗಿರ್ತಕ್ಕಂಥ ಒಂದು ಹೋರಾಟಕ್ಕೆ ನಾವು
ಅಲ್ಲ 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 ನೀವು ಕಾಯಂಗೊಳಿಸ್ಬೇಕಂತಂದು ನೀವೇನು ಇದನ್ನ ಮಾಡ್ತಾ ಇದ್ದೀರಿ, ಅದರಲ್ಲಿ ಎಷ್ಟು ಫಲಾನುಭವಿಗಳಿದ್ದೀರಿ, ಎಷ್ಟು ಎಷ್ಟು ಸಂಖ್ಯೆಯಲ್ಲಿ ನೀವು ಪೌರ ಕಾರ್ಮಿಕರು ಅದರಿ, ಸರ್ಕಾರಕ್ಕೆ ಏನು ನಿಮ್ದು ಪ್ರಸ್ತಾವನೆ ಇದೆ?
ಟೋಟಲ್
ಸರ್ಕಾರಕ್ಕೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಪೌರ ನೌಕರರು ಏನು ಅರೆ ಸರ್ಕಾರಿ ನೌಕರರು ಅಂತ ಕೆಲಸ ಮಾಡ್ತಾಯಿದ್ವಿ. ಸುಮಾರು ಒಂದು ನಲವತ್ತೈದರಿಂದ ಐವತ್ತು ಸಾವಿರ ಜನ ನಾವು ಅರೆ ಸರ್ಕಾರಿಯಲ್ಲಿ ಕೆಲಸ ಮಾಡ್ತೀವಿ. ನಮ್ಮನ್ನೆಲ್ಲ ಒಂದು ಸರ್ಕಾರಿ ನೌಕರರು ಅಂತ ಘೋಷಣೆ ಮಾಡಬೇಕಾಗಿದೆ. ಅದರ ಜೊತೆಗೆ ಹೊರಗುತ್ತಿಗೆಯಲ್ಲಿ ಕೆಲಸ ಮಾಡ್ತಕ್ಕಂಥ water man, driver, electrician, computer operator, ಕಚೇರಿ ಸಹಾಯಕರಾಗಿ ಹಾಗೂ ಇತರೆ ಲೋಡರ್, ಕ್ಲೀನರ್ ಮತ್ತು ಬೇರೆ ವಿಭಾಗದಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರನ್ನು ಒಟ್ಟಾರೆಯಾಗಿ ಸೇರಿಸಿದರೆ ಒಂದು ಇಪ್ಪತ್ತೆರಡು ಸಾವಿರ ಜನ ಬಿ ಬಿ ಎಂ ಪಿ ಹಿಡ್ಕೊಂಡು ಇಟ್ಟು ಕೆಲಸ ಮಾಡ್ತಾಯಿದ್ದೀವಿ. ನಮ್ಮನ್ನೆಲ್ಲರನ್ನೂ ನೇರ ಸಂಭಾವನೆಯ ಅಡಿಗೆ ತರಬೇಕಾಗಿದೆ. ಅದರ ಜೊತೆಗೇ ಒಂದು ಹನ್ನೆರಡು ನೂರು ಜನ ಒಂದು ಸಮಾನ ವೇತನ, ದಿನಗೂಲಿ, ಕ್ಷೇಮಾಭಿವೃದ್ಧಿಯಲ್ಲಿ ಕೆಲಸ ಮಾಡ್ತಾಯಿದ್ವಿ. ನಮ್ಮನ್ನು ಆದಷ್ಟು ಮಟ್ಟಿಗೆ ಜಿ ಬೇಗ ಸಕ್ರಮತಿ ಮಾಡಬೇಕಂತಕ್ಕಂಥ ಒಂದು ಬೇಡಿಕೆಯನ್ನು ಇಟ್ಕೊಂಡು ನಾವು ಒಂದು ಹೋರಾಟ ಮಾಡ್ತಾಯಿದ್ವಿ.
ಸರ್ಕಾರ ಮಟ್ಟದಲ್ಲಿ ಎಷ್ಟು ಮಾತುಕತೆ ನಡೆದಿದೆ, ಎಷ್ಟು ಸಲ ಭೇಟಿಗಿದ್ದೀರಿ, ಸರ್ಕಾರ ನಿಮ್ಗೆ ಏನು ಆಶ್ವಾಸನೆ ಕೊಟ್ಟಿದೆ ಇಲ್ಲಿವರೆಗೂ?
ಸರ್ಕಾರ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಏನು ಚುನಾವಣೆ ಪ್ರಣಾಳಿಕೆಯಲ್ಲಿ ಎಲ್ಲ ಪೌರ ನೌಕರರನ್ನ ನಿಮಗೆ ನ್ಯಾಯಸಮ್ಮತ ಬೇಡಿಕೆಗಳಿಗೆ ನಾವು ಸ್ಪಂದನೆ ಮಾಡ್ತೀವಿ ಅನ್ನತಕ್ಕಂಥ ಒಂದು ಪ್ರಣಾ ಪ್ರಣಾಳಿಕೆಯನ್ನು ಹೊರಡಿಸಿತ್ತು. ಆದರೆ ಸರ್ಕಾರ ಪ್ರಣಾಳಿಕೆಯಲ್ಲಿ ಬಂದಿರತಕ್ಕಂಥ ಘೋಷವನ್ನು ಮರೆತು ಹಾಕಿದೆ. ಈ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಸರ್ಕಾರ ಐದು ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟು ಮನೆ ಮನೆ ತಲುಪುವಂಥ ಕೆಲಸ ಯಶಸ್ವಿಯಾಗಿ ಮಾಡಿದೆ. ಆದರೆ ಮನೆ ಮನೆಯ ಕೆಲಸ, ಮನೆ ಮನೆಯಲ್ಲಿ ಘನತ್ಯಾಜ್ಯ ವಸ್ತುವನ್ನು ಸಂಗ್ರಹಣೆ ಮಾಡ್ತಕ್ಕಂಥ ನೌಕರಿಗೆ ವೇತನ ಕೊಡದೆ ರೀತಿಯಲ್ಲಿ ಕೆಲಸ ಮಾಡ್ತಾರೆ.
ಅಲ್ಲ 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 ನಿಮ್ಮ ನಿಮ್ಮ ಸಂಘಟನೆ ಇವಾಗ ಏನು ನಿಮ್ಮ ಒಕ್ಕೂಟ ಹೋರಾಟ ಮಾಡ್ತಾ ಇದೆ, ನಿಮ್ಮ ಒಕ್ಕೂಟ ಸರ್ಕಾರದ ಜೊತೆ ಮಾತುಕತೆ ಮಾಡಿದ್ದೆ ಅಥವಾ ಎಷ್ಟು ಸಲ ಮಾಡಿದ್ದೀವಿ, ಏನು ಆಶ್ವಾಸನೆ ನಿಮ್ಗೆ ಸರ್ಕಾರ ನೀಡಿದೆ ಇಲ್ಲಿವರೆಗೂ?
ಸುಮಾರು ಮೂರು ನಾಲ್ಕು ಬಾರಿ ಸಿ ಎಮ್ ಅವ್ರನ್ನ ಮತ್ತು ಉಪಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ನಾವು ಇದು ನಮ್ಮ ಬೇಡಿಕೆಗಳನ್ನ ಮ ಪರವಾಳ ಸಚಿವರಿಗೆ ಭೇಟಿಯಾಗಿದ್ವಿ.
ಪೌರಾಡಳಿತ ಸಚಿವರಿಗೆ ನೀವು
ಅವ್ರಿಗೂ ಅವ್ರಿಗೂ ಕೂಡ ಮಾಡಿದಾಗ ಇಲ್ಲ ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತಕ್ಕಂಥ ಒಂದು ಆಶ್ವಾಸನೆ ಕೊಡ್ತಾ ಇದ್ದರೆ ಯಾವುದೇ ರೀತಿ ಆದೇಶಗಳನ್ನು ಹೊರಡಿಸ್ತಾ ಇಲ್ಲ.
ನಮ್ಮ
ಅದರ ಜೊತೆಗೇ ನಮ್ಮ ರಾಜ್ಯಾಧ್ಯಕ್ಷರ ಒಂದು ಆದೇಶದ ಮೇರೆಗೆ ಯಾ ಎರಡುನೂರ ಇಪ್ಪತ್ತ್ನಾಲ್ಕು ಮತಕ್ಷೇತ್ರಗಳ ಶಾಸಕರಿಗೆ ನಾವು ಆಲ್ರೆಡಿ ನಾವು ಮನವಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದ್ವಿ.
ನಮ್ಮ ಮಿನಿಸ್ಟ್ರಿಗೆ ಭೇಟಿಯಾಗಿದ್ದೇವೆ.
ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಜಾರಕಿಹೊಳಿ ಸರ್ ಅವ್ರಿಗೂ ಕೂಡ ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಅವರು ಒಂದು ಡೇಟನ್ನು ನಿಗದಿಪಡಿಸಿದರು. ಆ ಡೇಟ್ ಭಾಗವಾಗಿ ಬೆಂಗಳೂರಿಗೆ ಅವರ ಗೃಹಕ್ಕೆ ಹೋಗಿ ಅಲ್ಲಿ ಕೂಡ ಒಂದು ಮೀಟಿಂಗನ್ನು ಮಾಡಿ ಅಲ್ಲಿ ಕೂಡ ಮನವಿ ಕೊಟ್ಟು ಬಂದಿದ್ದೀವಿ. ಆದಷ್ಟು ಬೇಗ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಯಾವ ಶಾಸಕರಿದ್ದಾರೆ, ಸಚಿವರಿದ್ದಾರೆ, ಅವರೆಲ್ಲರೂ ಒಳಗೊಂಡಂತೆ ನಮ್ಮ ಎಲ್ಲ ನಗರ ಸ್ಥಳೀಯ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಪರಿಶಿಷ್ಟ ಜಾತಿಯ ತೊಂಬತ್ತು ಪ್ರತಿಶತದ ನೌಕರನ್ನ ನಾವು ಎತ್ತಿ ಹಿಡಿಯುವಂಥ ಕೆಲಸ ಮಾಡ್ತೀವಿ ಅಂತ ಹೇಳಿ ನಮ್ಮ ಬೆಳಗಾವಿ ಜಿಲ್ಲೆಯ
ಇಲ್ಲಿ ಎಷ್ಟು ಜನ ಬಂದ್ರಿ, ಎಷ್ಟು ಜಿಲ್ಲೆಗಳಿಂದ ಬಂದಿದ್ದೀರಿ, ರಾಜ್ಯದಿಂದ ಬಂದಿದ್ದೀರೋ ಜಿಲ್ಲೆಗಳಿಂದ ಬಂದಿದ್ದೀರೋ?
ಈಗ ಬೆಳಗಾವಿ ಜಿಲ್ಲೆಯಲ್ಲಿ ಮಾತ್ರ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಇವತ್ತಿನ ದಿನ ನಾವು ಎಲ್ಲ ಕಡೆ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ವಿ. ಅದೇ ರೀತಿ ಇಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ನಗರ ಸ್ಥಳೀಯ ಸಂಸ್ಥೆ, ವಿವಿಧ ನಗರ ಸ್ಥಳೀಯ ಸಂಸ್ಥೆಗಳಿಂದ ಸುಮಾರು ಇಪ್ಪತ್ತೆರಡು ಇಪ್ಪತ್ತ್ಮೂರು ನಗರ ಸ್ಥಳೀಯ ಸಂಸ್ಥೆ ಪೌರ ನೌಕರರು ಇಲ್ಲಿ ನಾವು ಒಕ್ಕಟ್ಟಾಗಿ ಕೂಡಿ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ.
ಇದು ಇದು ಸಾಂಕೇತಿಕ ಮನವಿ ಮಾತ್ರ.
ಸಾಂಕೇತಿಕ ಮನವಿ ಸರ್.
ನಿಮ್ಮ ಹೆಸರು?
ಬಸವರಾಜ್ ಕಾಂಬಳೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ಆ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.